ಹೇ ಹಲೋ ನಮಸ್ಕಾರ ಎಲ್ರಿಗೂ ಕೂಡ ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ಇನ್ನು ಇವತ್ತು ನೀವು ಕಲಿಬೇಕಾಗಿರುವಂಥ ಒಂದು ಅಡುಗೆ, ಸ್ಪೆಷಲ್ ಅಡುಗೆ ಅಂತಂದರೆ ಚಟ್ನಿ ಮಾಡೋದು ಹೇಳ್ಕೊಡ್ತೀನಿ. ಇದನ್ನು ತುಂಬ ಜನ ಕೇಳಿದ್ರು, ತೋರಿಸ್ಕೊಡಿ ಚಟ್ನಿ ಮಾಡೋದು ಹೇಗೆ, ಕಡಲೆ ಬೀಜದ ಚಟ್ನಿ ತುಂಬ ಚೆನ್ನಾಗಿರುತ್ತೆ ನೀವು ಮಾಡೋದು ಅಂತ. ಹಾಗಾಗಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲು ಹಾಗೆ ತುಂಬ ಟೇಸ್ಟಿಯಾದಂಥ ಚಟ್ನಿ ಇದು ನಿಮ್ಮ ಇವತ್ತಿನ ದೇವಿಸ್ ಕಿಚನ್ನ ಅಡುಗೆ. ಬನ್ನಿ ಕಲಿಯೋಣ ಕಡಲೆ ಬೀಜದ ಚಟ್ನಿಯನ್ನು. ಬನ್ನಿ ನೋಡೋಣ ಏನೇನು ಸಾಮಗ್ರಿಗಳು ಬೇಕಾಗುತ್ತೆ ಅಂತ. ಕಡಲೆ ಬೀಜ ಬೇಕು, ಕಾಲು ಕೆ ಜಿಯಷ್ಟು ಕಡಲೆ ಬೀಜವನ್ನು ತೆಗೆದುಕೊಳ್ಳಿ. ಆ ನಂತರದಲ್ಲಿ ನಿಮ್ಗೆ ಬೇಕಾಗುತ್ತೆ ಬೆಲ್ಲ. ಬೆಲ್ಲ ಎಷ್ಟು ಅಂದರೆ ನೀವು ತುಂಬ ಸಿಹಿ ಇಷ್ಟಪಡೋದಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಒಂದು ಅರ್ಧ ಚಮಚದಷ್ಟು ಬೆಲ್ಲವನ್ನು ಹಾಕ್ಕೊಂಡ್ರೆ ಸಾಕು. ಇನ್ನು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ನಂತರದಲ್ಲಿ ಹುಣಸೆಹಣ್ಣು ಕೂಡ ನಿಮ್ಮ ಅಳತೆಗೆ ತಕ್ಕಾಗೆ ನೋಡ್ಕೊಳ್ಳಿ. ಹುಳಿ ಇರುವಂಥ ಹುಣಸೆಹಣ್ಣು ಸ್ವಲ್ಪ ಹಾಕಿ, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಹಾಕಿ. ನಂತರ ಒಗ್ಗರಣೆಗೆ ಸಾಸಿವೆ ಬೇಕಾಗತ್ತೆ. ಅದರ ಜೊತೆಗೆ ನಿಮಗೆ ಬೇಕಾಗತ್ತೆ ಮೆಣಸಿನ್ಕಾಯಿ. ಒಂದು ಹತ್ತು ಮೆಣಸಿನ್ಕಾಯಿ ತೊಗೊಳ್ಳಿ. ಬ್ಯಾಡಗಿ ಇರ್ಬೋದು ಅಥವಾ ಗುಂಟೂರು ಇರ್ಬೋದು, ಸಮಕ್ಕೆ ಬೇಕಾದ್ರೆ ಹಾಕ್ಕೊಳ್ಳಿ. ನಂತರ ಎಣ್ಣೆ ಒಗ್ಗರಣೆಗೆ. ಈಗ ಸ್ಟವ್ ಹತ್ತಿಸ್ಕೊಳ್ಳೋಣ. ಸ್ಟವ್ ಹತ್ತಿಸ್ಕೊಂಡು ಬಾಣಲೆಯನ್ನು ಇಟ್ಟು ಅದಕ್ಕೆ ಕಡಲೆ ಬೀಜವನ್ನು ನೀವು ಹಾಕಿ, ಶಾಖ ಬರಬೇಕದು. ಶಾಖ ಬಂದಮೇಲೆ ಕಡಲೆ ಬೀಜ ಹಾಕಿ ನೀವು ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಹುರ್ಕೊಳ್ಳಿ ಅದನ್ನು. ಅಂದರೆ ತುಂಬ ಕಪ್ಪಗೆ ಹುರಿಬೇಡಿ, ನಿಮ್ಗೆ ಗೊತ್ತಾಗುತ್ತಲ್ಲ ಕಡಲೆ ಬೀಜ ಆಗಿರೋದು ಹೇಗೆ ಅಂತ. ಸೊ ಕಡಲೆ ಬೀಜವನ್ನು ಹಾಕ್ಕೊಂಡು ನೀವು ಸ್ವಲ್ಪ ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡಾದ ನಂತರ ನೋಡಿ ಗೊತ್ತಾಗುತ್ತೆ ನಿಮಗೆ, ಬಣ್ಣ ಬದಲಾಗುತ್ತೆ, ಹಾಗೆ ಬಹಳ ಕ್ಲಿಯರಾಗಿ ಗೊತ್ತಾಗುತ್ತೆ. ಒಂದು ಬಾಯಲ್ಲಿ ಹಾಕ್ಕೊಂಡ್ರೆ ಗೊತ್ತಾಗೋಗುತ್ತೆ ನಿಮಗೆ ಹುರ್ತಾ ಆಗಿದೆಯಾ ಇಲ್ವಾ ಅಂತ. ಇದೆಲ್ಲ ತುಂಬ ಸುಲಭವಾದಂಥ ವಿಚಾರಗಳು. ಸೊ ಕಡಲೆ ಬೀಜವನ್ನು ನೀವು ಚೆನ್ನಾಗಿ ಹುರ್ಕೊಂಡ ನಂತರ ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ಒಂದು ಸ್ಪೂನು ಸಾಸಿವೆ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಂಡ್ರೆ ಅದೆಲ್ಲ ಸಾಸಿವೆ ಚಿಟ ಚಿಟ ಅಂದ ತಕ್ಷಣ ಆ ಆ ಒಂದು ಬಿಸಿಗೆನೆ ನೀವು ಈ ಮೆಣಸಿನ್ಕಾಯಿನ ಹಾಕ್ಕೊಂಡು ಹುರಿಬೋದು. ಸ್ಟವ್ ಆಫ್ ಮಾಡ್ಬೋದು. ಸ್ಟವ್ ಆನಲ್ಲಿರಬೇಕು ಅಂತ ಏನೂ ಇಲ್ಲ, ಆ ಬಿಸಿಗೇನೆ ಮೆಣಸಿನ್ಕಾಯಿ ಆಗತ್ತೆ. ಸೊ ಆ ಮೆಣಸಿನ್ಕಾಯಿನ ನೀವು ಹುರ್ಕೊಳ್ಳಿ. ಗಮನ ಇರಲಿ, ಗೊತ್ತಾಗುತ್ತಲ್ವ ನಿಮಗೆ ಮೆಣಸಿನ್ಕಾಯಿ ಹುರ್ತಾ ಆಗಿದೆ ಅಂತ. ತುಂಬ ಕಪ್ಪಗೆ ಹುರಿಯೋಕೆ ಹೋಗಬೇಡಿ ಯಾವತ್ತೂ, ನಿಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ಹಗುರ ಆದ ತಕ್ಷಣ ಮೆಣಸಿನ್ಕಾಯಿ ಆಗಿದೆ ಅಂತಲೇ ಅರ್ಥ. ಅದರಲ್ಲೂ ಎಣ್ಣೆ ಹಾಕಿದರೆ ಇನ್ನೂ ಬೇಗನೆ ಆಗೋಗುತ್ತೆ. ಇಷ್ಟೇ ಮಾಡಬೇಕಾಗಿರೋದು ನಿಮಗೆ ಸ್ಟವ್ ಅಂತ ಕೆಲಸ ಇರೋದು ಇಷ್ಟೇ. ಕಡಲೆ ಬೀಜ ಹುರ್ಕೋತೀರಾ, ಒಂಚೂರು ಸಾಸಿವೆ ಹಾಕ್ಕೊಂಡು ಚಿಟ ಅದನ್ನು ಚಿಟಪಟ ಅನ್ನಿಸ್ತೀರಾ, ಅದಕ್ಕೆ ನೀವು ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೋತೀರಾ. ಸೊ ಅಲ್ಲಿಗೆ ಸ್ಟವ್ ಕತೆ ಮುಗೀತು. ಸ್ಟವ್ ಆಫ್ ಮಾಡಿ ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ಕಡಲೆ ಬೀಜ, ಒಣಮೆಣಸಿನ್ಕಾಯಿ, ಸಾಸಿವೆ, ಹಾಗೆಯೇ ಈ ಹಂತದಲ್ಲಿ ನೀವು ಈಗ ಇದಕ್ಕೆ ಸ್ವಲ್ಪ ನೀವು ಹುಣಸೆ ಹಣ್ಣನ್ನು ಹಾಕ್ಕೊಳ್ಳಿ. ನಾನು ನಿಮ್ಗೆ ಹೇಳಿದ್ನಲ್ಲ, ಅಳತೆಗೆ ತಕ್ಕಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಳ್ಳಿ. ಅದಾದ ನಂತರ ಅದಕ್ಕೆ ನೀವು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಹಾಕೊಂಡ ನಂತರ ಗೊತ್ತಿದೆಯಲ್ಲ, ಬೆಲ್ಲ. ಬೆಲ್ಲ ನೀವು ಸಿಹಿ ಇಷ್ಟಪಡಲ್ಲ ಅಂತ ಹಾಕದೇ ಇರಬೇಡಿ, ಖಂಡಿತ ಈ ಒಂದು ಚಟ್ನಿಗೆ ಇದು ಮೇನ್ ಇಂಗ್ರೀಡಿಯೆಂಟ್. ಆದ್ದರಿಂದ ನೀವು ಬೆಲ್ಲವನ್ನು ಒಂದು ಸ್ಪೂನಷ್ಟು ಹಾಕಿ ನೋಡಿ, ಕೈಯಲ್ಲಿ ತೋರಿಸಲ್ಲ, ಇಷ್ಟು ಹಾಕಿದ್ರೂ ಸರಿ, ಅಳತೆಗೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಆಯಿತು, ಇನ್ನು ನೀವು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ನುಣ್ಣಗೆ ರುಬ್ಕೊಳ್ಳಿ ಅಷ್ಟೇ. ನುಣ್ಣಗೆ ಫೈನ್ ಪೇಸ್ಟ್ ಆಗಬೇಕಷ್ಟೇ, ಇನ್ನೇನಿಲ್ಲ. ನುಣ್ಣಗೆ ರುಬ್ಬಿದ ನಂತರ ನಿಮ್ಮ ಚಟ್ನಿ ರೆಡಿ ಆಗುತ್ತೆ. ಸೊ ಮೊದಲಿಗೆ ಪೌಡ್ರ್ ಥರ ಮಾಡಿಕೊಂಡು ಅದಾದ ನಂತರ ನೀರು ಹಾಕ್ಕೊಳ್ಳಿ. ನೀರು ಹಿಡಿಸುತ್ತೆ ಇದು. ತೀರಾ ನೀರಾಗಿ ಮಾಡೋಕ್ಕೆ ಹೋಗಬೇಡಿ, ತೀರಾ ಗಟ್ಟಿ ತೀರಾ ನೀರು ಕನ್ಸಿಸ್ಟೆನ್ಸಿ ಆ ಥರ ಮಾಡೋಕ್ಕೆ ಹೋಗಬೇಡಿ. ಸೊ ಮೀಡಿಯಮ್ ಆಗಿರಲಿ, ಚೆನ್ನಾಗಿ ಹದವಾಗಿರುತ್ತೆ. ಸೊ ನೀವು ಮತ್ತೆ ನೀರು ಹಾಕ್ಕೊಂಡು ಇನ್ನೊಂದೆರಡು ರೌಂಡು ನೀವು ರುಬ್ಕೊಂಡ್ರೆ ನಿಮ್ಮ ಚಟ್ನಿಯ ಕಡಲೆ ಬೀಜದ ಚಟ್ನಿ ಏನಿದೆ ಅದು ರೆಡಿ ಆಗ್ತಾ ಹೋಗುತ್ತೆ. ಇನ್ನೊಂದು ಸತಿ ನೀವು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀರಾ. ಸೊ ಆಗೋಯ್ತು, ಈಗ ಚಟ್ನಿ ರೆಡಿ. ನೋಡಿ, ಈ ಹದಕ್ಕೆ ಚಟ್ನಿ ಇದ್ದರೆ ಆಯಿತು, ಫಸ್ಟ್ ಕ್ಲಾಸ್. ಸೊ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಮತ್ತೆ ಮೇಲೆ ಒಗ್ಗರಣೆ ಆಗಲಿ ಅಥವಾ ಮತ್ತೆ ಏನಾದರೂ ಕಾಯಿ ಹಾಕೋಬೋದಾದರೆ ಖಂಡಿತ ಕಾಯಿ ಹಾಕ್ಬೇಡಿ. ಇದಿಷ್ಟೇ ಚಟ್ನಿ, ಸಿಂಪಲ್ ಚಟ್ನಿ, ತುಂಬ ರುಚಿಯಾಗಿರುತ್ತೆ. ದೋಸೆ, ಚಪಾತಿ, ಇಡ್ಲಿ ಇದಕ್ಕಂತೂ ಫೈನೆಸ್ಟ್ ಕಾಂಬಿನೇಷನ್. ಗೋಧಿ ದೋಸೆ ಮತ್ತು ಈ ಚಟ್ನಿ ಮತ್ತು ತುಪ್ಪ ಫಸ್ಟ್ ಕ್ಲಾಸ್ ಕಾಂಬಿನೇಷನ್ ಇದು. ಹಾಗಾಗಿ ಟ್ರೈ ಮಾಡಿ. ಒಂದ್ಸತಿ ನೀವು ಟೇಸ್ಟ್ ಮಾಡಿದ್ಮೇಲೆ ಪದೇ ಪದೇ ನೀವು ಮಾಡ್ತಾ ಇರ್ತೀರಾ. ಅಂಥ ಒಂದು ಒಳ್ಳೆಯ ಚಟ್ನಿ ಇದು. ಹಾಗೆ ಸಿಂಪಲ್ ಕೂಡ, ಟ್ರೈ ಮಾಡಿ, ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ. ಸುಲಭವಾದಂಥ ಚಟ್ನಿ ಇದು. ಹಾಗೆ ನೋಡಿ, ರುಚಿ ನೋಡಿದ ತಕ್ಷಣ ಏನನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ದೇವಿ'ಸ್ ಕಿಚನ್, ಅಡುಗೆ ಕಲಿಯೋರ್ಗಾಗಿ ಇರುವಂಥ ಒಂದು ಸುಲಭ ಮಾರ್ಗ. ಇನ್ನು ಇವತ್ತಿನ ಕಿವಿ ಮಾತು ಏನಪ್ಪ ಅಂದರೆ, ಅಡುಗೆ ಮಾಡೋರಲ್ಲಿ ಒಂದು ಎರಡು ಥರ ಇರ್ತಾರೆ. ಏನಂತಂದರೆ, ಎಲ್ಲವನ್ನು ಅಳತೆ ಮಾಡಿ ಸರಿಯಾಗಿ ಹಾಕುವಂಥ ಒಂದು ವರ್ಗ ಇದ್ದರೆ, ಒಂದು ವರ್ಗದವರಿಗೆ ಆ ಅಳತೆಯನ್ನು ನೋಡಿ ಅಭ್ಯಾಸ ಇಲ್ಲ, ಅಂದರೆ ಕಣ್ಣಳತೆಯಲ್ಲಿ ಹಾಕ್ತಾ ಇರ್ತಾರೆ. ಸೊ ಈ ಎರಡೂ ವಿಧಾನಗಳು ಸರಿಯೇ. ಅದಕ್ಕೆ ಏನಂದರೆ ಅನುಭವ ಅಷ್ಟೇ ನಿಮಗೆ ಮುಖ್ಯ ಆಗತ್ತೆ. ತುಂಬ ಅನುಭವಸ್ಥರು ಹಿರಿಯರು ನೀವು ನೋಡಿದಾಗ ಅವರಲ್ಲೂ ಕೂಡ ನಾವು ಈ ವರ್ಗವನ್ನು ಕಾಣ್ತೀವಿ. ಕೆಲವರು ಅಳತೆ ಮಾಡಿ ಹಾಕ್ತಾರೆ, ಕೆಲವರು ಹಾಗೆ ಹಾಕ್ತಾರೆ. ಎರಡೂ ವಿಧಾನಗಳು ಕರೆಕ್ಟೇ. ಆದರೆ ಆ ಒಂದು ಹಿಡಿತ ಬರಬೇಕು ಅಂತಂದರೆ ನಮ್ಮ ಪ್ರಯೋಗಗಳು ಆಗಬೇಕು. ಆ ಪ್ರಯೋಗ ಮಾಡುವಾಗ ಕಲಿಯುವ ಹಂತದಲ್ಲಿ ಯಾವತ್ತೂ ಕೂಡ ನಾವು ಬೇಜಾರು ಮಾಡ್ಕೋಬಾರ್ದು. ಯಾವಾಗಲೂ ಕೂಡ ಪರ್ಫೆಕ್ಟಾಗಿ ಬರುತ್ತೆ ಅಂತ ಖಂಡಿತ ಇಲ್ಲ, ಒಂದಷ್ಟು ಸಹ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸೊ ಈ ಪ್ರಾಯೋಗಿಕ ಹಂತಗಳೇ ನಿಮಗೆ ಅನುಭವಗಳಾಗಿ ಒಂದು ಪರ್ಫೆಕ್ಟ್ ಅಡುಗೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಆದ್ದರಿಂದ ಪ್ರಯತ್ನಗಳು ಬಿಡಬಾರ್ದು, ಪ್ರಯತ್ನ ಮಾಡ್ತಾ ಇರಿ. ಖಂಡಿತವಾಗೂ ನಿಮಗೂ ಕೂಡ ಒಂದು ಒಳ್ಳೆಯ ಹಿಡಿತ ಅಡುಗೆಯ ಮೇಲೆ ಬರುತ್ತೆ, ಬರಬೇಕು. ಯಾಕಂದರೆ ನಾವು ಊಟ ಮಾಡಬೇಕು ಕೊನೆಯವರೆಗೂ, ಹಾಗಾಗಿ ಕಲೀಲೇಬೇಕು. ಇನ್ನು ದೇವಿ'ಸ್ ಕಿಚನ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇವೆಲ್ಲವೂ ಕೂಡ ನಿಮಗೆ ಹೆಚ್ಚು ಅಡುಗೆಗಳನ್ನು ತಲುಪಿಸುತ್ತೆ, ಇನ್ನಷ್ಟು ನೋಡುಗರ ಸಂಖ್ಯೆ ಹೆಚ್ಚಿಸುತ್ತೆ. ಹಂಚ್ಕೊಳ್ಳಿ ಎಲ್ಲರೊಟ್ಟಿಗೆ. ಸೊ ಒಳ್ಳೆಯ ಅಡುಗೆಯನ್ನು, ಒಳ್ಳೆಯ ರುಚಿಯನ್ನು, ವಿದ್ಯೆಯನ್ನು ಎಲ್ರಿಗೂ ಕಲಿಸೋಣ ಬನ್ನಿ.